ಮೋರಿಗೆ ಬಿದ್ದ ಗೋವನ್ನ ರಕ್ಷಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು. ಮೋರಿಗೆ ಬಿದ್ದ ಹಸುವನ್ನ ರಕ್ಷಿಸುವಲ್ಲಿ ಮಡಿಕೇರಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಕೊಡಗು ಜಿಲ್ಲೆ ಮಡಿಕೇರಿಯ ಮಹದೇವಪೇಟೆಯ ಸಮೀಪದ ಎವಿ ಶಾಲೆಯ ಸಮೀಪ ಮೋರಿಯಲ್ಲಿ ಹಸುವೊಂದು ಸಿಲುಕಿ ನರಳಾಡುತ್ತಿತ್ತು. ಇದನ್ನ ಗಮನಿಸಿದ ಸ್ಥಳೀಯರು ಮಡಿಕೇರಿಯ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿದ್ದಾರೆ. ವಿಚಾರ ತಿಳಿದಂತೆ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಮೋರಿಯಲ್ಲಿ ಸಿಲುಕಿ ನರಳಾಡುತ್ತಿದ್ದ ಗೋವನ್ನ ಕಾರ್ಯಾಚರಣೆ ನಡೆಸಿ ಸುರಕ್ಷಿತವಾಗಿ ಮೇಲೆತ್ತಲಾಯಿತು.
ಇಲ್ಲಿ ಎರಡು ಆಯ್ತು, ಇನ್ನೊಂದು ಆಗ್ಬೇಕಲ್ಲ. ಮೇಲ್ ಕೊಡಿದ್ರದ್ದು
ಮೇಲೆಲ್ಲ ಕೆಳ ಕೊಟ್ಟೈತೆ.
ಹೇಳಿದ್ನ.
ಪಾಪರಾದ ಕುಡಾಕು ಜಾಗಿನಲ್ಲಿ.
ಆ ಕಡೆ, ಆ ಕಡೆ, ಆ ಕಡೆ ಹೇಳಿ, ಹಿಂದ್ಗಡೆ. ಆ ಕಡೆ, ಆ ಕಡೆ.
ತಕೊಳ್ಳ.
ಹೇಳಿ.
ಸಾಕಾ?
ಸಾಕು, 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 ಸಾಕು. ಸ್ವಲ್ಪ ಹೇಳಿ, ನಾ ಜಾಮ್ ಆಯ್ತು.
ಸ್ವಲ್ಪ ಬಂತು.
ಬಿಡಿ, ಬಿಡಿ, ಹಂಗೆ ಬಿಡಿ, ಹಂಗೆ ಬಿಡಿ, ಹಂಗೆ ಬಿಡಿ, ಹಂಗೆ ಬಿಡಿ, ಹಂಗೆ ಬಿಡಿ. ಒಂದು ಪಲ್ಟಿ ಮಾಡಿ, ಇಲ್ಲ, ಪಲ್ಟಿ ಮಾಡಿ. ಹಾ, ಬಿಡಿ, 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 ಹಂಗೆ ಬಿಡಿ, ಹಂಗೆ ಬಿಡಿ. ಬಿಡಿ, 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 ಬಿಡಿ. ಆ ವೆಟರ್ನರಿ ಕಳ್ಸಿ. ಏ, ಸುಮ್ಮನೆ ವೆಟರ್ನರಿ ಕಳ್ಸಿ.
ಯಾರಂದ್ರೆ?
ವೆಟರ್ನರಿ, ವೆಟರ್ನರಿ.
ಹಸು ಮೋರಿಗೆ ಬಿದ್ದ ವೇಳೆ ಗಾಯಗಳಾಗಿದ್ದು ಗೋವಿಗೆ ಪಶುವೈದ್ಯರಿಂದ ಚಿಕಿತ್ಸೆ ಕೊಡಿಸಲಾಯಿತು. ಕಾರ್ಯಾಚರಣೆಯಲ್ಲಿ ಠಾಣಾಧಿಕಾರಿ ಶೋಭಿತ್ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾದ ಮಹಮ್ಮದ್ ಶಾಹಿದ್, ಅನಿಲ್ ಕುಮಾರ್, ಯಲ್ಲಪ್ಪ, ಮಹೇಶ್, ಮಂಜುನಾಥ್, ಶಿವರಾಜ್ ಭಾಗಿಯಾಗಿದ್ದರು.
10:30 ಕಾಲ್ ಬಂದಿತ್ತು ಇದು ಗ್ರಾಮಸ್ಥರಿಂದ. ಸಾಧಾರಣ.
ಆಗ ಹತ್ತಿಕ್ಕಿಲ್ಲದೊಂದು ಬಾವಿಯಲ್ಲಿ ಇದೊಂದು ಸಿಕ್ಕಾಕೊಂಡಿತ್ತು. ನಮ್ಗೆ ಭಾರಿ ಕಷ್ಟ ಆಯಿತು. ಮತ್ತು ಸಾರ್ವಜನಿಕ ಸಹಾಯದಿಂದ ಎತ್ತಲಿಕ್ಕೆ ಭಾರಿ ಅನುಕೂಲ ಆಯಿತು. ಆದಷ್ಟು ಬೇಗ ಇದನ್ನ ಈಗ ಇಂಥವನ್ನು ಮುಚ್ಚಿದ್ರೆ ಮಕ್ಕಳಿಗೂ ಹಾಗೂ ಪ್ರಾಣಿಗೂ ಅನುಕೂಲ ಆಗ್ತದೆ ನಮ್ಮಲ್ಲಿ ಕೇಳ್ಕೊಳ್ತೀವಿ.
ಪ್ರತಿಯೊಬ್ಬರಿಗೂ ಅದನ್ನು ಮುಚ್ಚಿದ್ರೆ ತುಂಬ ಒಳ್ಳೆಯದು. ನಗರಸಭೆಯವರು ನೋಡಿ, ಅದೀಗ ಒಂದು ಹಸು ನೀವೆಲ್ಲ ಇಲ್ಲದಿದ್ರೆ ಹೇಗೆ ಏನಾಗ್ತದೆ? ಆದ್ರೆ ನಿಮ್ಮ ಶ್ರಮ ತುಂಬ ಇದೆ. ಬಹಳ ನೀವು ಸಿಕ್ಕಾಕೊಂಡ್ಬಿಟ್ಟಿದ್ರಲ್ಲ ಅವರು.